Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ನಾಳೆ ಬಿಡುಗಡೆ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಇನ್ನೂ ಅತಿ ಹೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ಇನ್ನೂ ಒಂದು ಮಾಹಿತಿ ಏನಂತ ಅಂದ್ರೆ, ಶಕ್ತಿ ಯೋಜನೆ ಅಂದ್ರೆ ಪುರುಷರಿಗೂ ಕೂಡ ಉಚಿತ ಬಸ್ ಪ್ರಯಾಣವನ್ನ ನೀಡಬೇಕು ಅನ್ನೋದ್ರ ಬಗ್ಗೆ ಇವಾಗ ಆಲ್ರೆಡಿ ಡಿಸ್ಕಷನ್ ನಡೆದಿತ್ತು ಕೂಡ. ಅದ್ರ ಬಗ್ಗೆ ಒಂದು ಹೊಸ ಅಪ್ಡೇಟ್ ಕೂಡ ಬಂದಿದೆ. ಸೊ ಇವೆರಡು ಅಪ್ಡೇಟ್ ಗಳನ್ನ ತಿಳ್ಕೋಬೇಕು ಅಂತ ಅಂದ್ರೆ ನೀವು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ Subscribe ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ ಕ್ಲಿಕ್ ಮಾಡಿ. Then next all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ Subscribe ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ನಮ್ಮ ಚಾನಲ್ಗೆ, ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇವಾಗ ಶಕ್ತಿ ಯೋಜನೆಯ ಬಗ್ಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ ಅಂತ ಹೇಳಿದೆ, ಅದನ್ನ ಮೊದಲು ನೋಡೋಣ. ಇವಾಗ ಆಲ್ರೆಡಿ ನಿಮಗೆ ತಿಳಿದಿರೋ ಹಾಗೆ ಮಹಿಳೆಯರಿಗೆ ಏನ್ ಶಕ್ತಿ ಯೋಜನೆಯ ಮುಖಾಂತರ ಉಚಿತ ಬಸ್ ಪ್ರಯಾಣವನ್ನ ನೀಡ್ತಾ ಇದ್ದಾರೆ. ಸೊ ಇದೆಲ್ಲರಿಗೂ ಕೂಡ ಗೊತ್ತೇ ಇದೆ. ಮಕ್ಕಳ ದಿನಾಚರಣೆ ಸಂದರ್ಭದಲ್ಲಿ ಒಂದು ಪುಟ್ಟ ಬಾಲಕ ಏನು ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೆ ಈ ರೀತಿ ಕ್ವೆಶನ್ ಮಾಡ್ಬಿಟ್ಟು, ಪುರುಷರಿಗೆ ಯಾವುದೇ ರೀತಿಯಾದಂತಹ ಯೋಜನೆಗಳನ್ನ ನೀವು ನೀಡಿಲ್ಲ, ನಮಗೂ ಕೂಡ ಕೊಡ್ಬೋದಲ್ವಾ ಅಂತ ಕೇಳಿದ. ಸೊ ಆವಾಗ ಏನಾಯ್ತು ಅಂತ ಅಂದ್ರೆ ಶಕ್ತಿ ಯೋಜನೆ ಬಗ್ಗೆ ಪುರುಷರಿಗೂ ನೀಡೋ ಒಂದು ಮಾತುಕತೆ ಆಯ್ತು ಅಂತಾನೆ ಹೇಳ್ಬೋದು. ಡಿಸ್ಕಷನ್ ಮಾಡಿ ಆಮೇಲೆ ಹೇಳ್ತೀವಿ ಅಂತ ಹೇಳಿದ್ರು. Then next ಅದಾದ್ಮೇಲೆ ಡಿ ಕೆ ಶಿವಕುಮಾರ್ ಸರ್ ಆಗಿರ್ಬೋದು, ಸಾರಿಗೆ ಸಚಿವರಾಗಿರ್ಬೋದು, ಎಲ್ಲ ಡಿಸ್ಕಷನ್ ಮಾಡ್ಬಿಟ್ಟು ನಾವು ಇದ್ರ ಬಗ್ಗೆ ಡಿಸ್ಕಷನ್ ಇನ್ನೂ ಕೂಡ ಮಾಡಿ ಆನಂತರ ನಾವು ತಿಳಿಸ್ತೀವಿ ಅಂತ ಹೇಳಿದ್ರು. ಬಟ್ ಇಲ್ಲಿ ಖುದ್ದಾಗಿ ಇವಾಗ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಈ ಒಂದು ಪುರುಷರಿಗೆ ಉಚಿತವಾಗಿ ಬಸ್ ಪ್ರಯಾಣವನ್ನ ನೀಡೋದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನಮ್ಗೆ ನಿಮ್ಗೆ ಆಲ್ರೆಡಿ ತಿಳಿದಿರೋ ಮಾತನ್ನೇ ಇವರು ಕೂಡ ಹೇಳಿದ್ದಾರೆ. ಅದೇನಪ್ಪಾ ಅಂತ ನೋಡೋದಾದ್ರೆ, ಇವಾಗ ಯಳಂದೂರಲ್ಲಿ ಏನು ಹೊಸದಾಗಿ ಆಸ್ಪತ್ರೆ ಕಟ್ಟೋದಕ್ಕೆ ಶಂಕುಸ್ಥಾಪನೆಯನ್ನ ಮಾಡ್ತಾ ಇದ್ರು. ಸೊ ಆ ಒಂದು ಫಂಕ್ಷನ್ ಅಲ್ಲಿ ಹೀಗೆ ಇವಾಗ ಎಲ್ಲೇ ಒಂದು ಫಂಕ್ಷನ್ ಗಳು ನಡೆದ್ರು ಕೂಡ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಶಕ್ತಿ ಯೋಜನೆ, ಟೋಟಲ್ ಆಗಿ ಇವಾಗ ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆನೇ ಡಿಸ್ಕಷನ್ ಮಾಡುವಂತದ್ದು. ಸೊ ಯಾವುದೇ ಮಾತನ್ನ ಅವರು ಆಡಿದ್ರು ಕೂಡ ಕೊನೆಗೆ ಬರುವಂತದ್ದು ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳ ಬಗ್ಗೆ ಕೊನೆಗೆ ಬಂದು ಮಾತು ನಿಲ್ಲುತ್ತೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಲ್ಲಿ ಆ ಫಂಕ್ಷನ್ ಅಲ್ಲೂ ಕೂಡ ಮಾತುಕತೆಯನ್ನ ಮಾಡಿದ್ದಾರೆ. Then next ಹೀಗೆ ಪುರುಷರು ಇರ್ತಾರೆ ಅಲ್ವಾ, ಸೊ ಕೆಲವೊಬ್ರು ಈ ರೀತಿ ಕ್ವಶನ್ ಅನ್ನ ಕೇಳಿದ್ದಾರೆ. ಸೊ ಪುರುಷರಿಗೆ ಏನಾದ್ರು ಉಚಿತ ಬಸ್ ಪ್ರಯಾಣವನ್ನ ನೀಡ್ತೀರಾ ನೀವು ಅಂತ ಕೇಳಿದಾಗ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೊಟ್ಟಿರುವಂತಹ ಉತ್ತರ ಏನಂತ ಅಂದ್ರೆ, ನಗು ಬರುತ್ತೆ ನೆನೆಸ್ಕೊಂಡ್ರೇನೆ. ಸೊ ನಾವೇನಾದ್ರೂ ಪುರುಷರಿಗೂ ಕೂಡ ಇಲ್ಲಿ ಉಚಿತ ಬಸ್ ಪ್ರಯಾಣವನ್ನ ನೀಡಿದ್ರೆ ನಾವು K S R T C ಅನ್ನೋ ಒಂದು ಡಿಪಾರ್ಟ್ಮೆಂಟ್ ಇತ್ತು, ಸೊ ಈ ರೀತಿ ಬಸ್ ವ್ಯವಸ್ಥೆ ಇತ್ತು ಅನ್ನೋದನ್ನೇ ಮರ್ತ್ಕೋಬೇಕಾಗತ್ತೆ. ಸೊ ನಾವು ಕೆ ಎಸ್ ಆರ್ ಟಿ ಸಿನೇ ಬಂದ್ ಮಾಡ್ಬೇಕಾಗತ್ತೆ. ಸೊ ಈ ರೀತಿಯಾಗಿ ಉತ್ತರವನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಅಲ್ಲಿಗೆ ನಾವು ಕ್ಲಾರಿಫೈ ಮಾಡ್ಕೋಬೇಕು ಆನ್ಸರ್ ಅನ್ನ. ಪುರುಷರಿಗೆ ಇಲ್ಲಿ ಉಚಿತ ಬಸ್ ಪ್ರಯಾಣ ಯಾವುದೇ ಕಾರಣಕ್ಕೂ ಕೂಡ ನೀಡೋದಿಲ್ಲ ಅಂತ, ಕೆ ಎಸ್ ಆರ್ ಟಿ ಸಿನೇ ಮುಚ್ಚಬೇಕಾಗುತ್ತೆ ನಾವು ಅನ್ನೋ ಒಂದು ಆನ್ಸರ್ ಅನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಬಿಡುಗಡೆ ಇರುವಂತಹ ಒಂದು ಹೊಸ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ನಿಮಗೆ ಇವಾಗ ಆಲ್ರೆಡಿ ತಿಳಿದಿರೋ ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು ನಾಲ್ಕೈದು ದಿನ ಆದ್ಮೇಲೆ ನಾವು ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ. ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಸಚಿವೆಯಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಧ್ಯಮದವ್ರಿಗೇನೆ ಕ್ವೆಶನ್ ಕೇಳ್ಬಿಟ್ರು, ನಿಮ್ಗೆ ಪ್ರತಿ ತಿಂಗಳು ಕೂಡ ಸ್ಯಾಲ್ರಿ ಕರೆಕ್ಟ್ ಆಗಿ ಬರ್ತಾ ಇದೆಯಾ? ಸೊ ಗೌರ್ಮೆಂಟ್ ಇಂದ ಬರುವಂತಹ ಒಂದು ಸ್ಯಾಲ್ರಿಗಳಾದ್ರೆ ಆಲ್ಮೋಸ್ಟ್ ಒಂದ್ ತಿಂಗಳು ಕರೆಕ್ಟ್ ಆಗಿ ಬಂದ್ರೆ ಇನ್ನ ನೆಕ್ಸ್ಟ್ ತಿಂಗಳಾಗಿರ್ಬೋದು, ಅದ್ರ ನೆಕ್ಸ್ಟ್ ತಿಂಗಳಾಗಿರ್ಬೋದು, ಸೊ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದೊಂದ್ಸಲ ಗೌರ್ಮೆಂಟ್ ಕಡೆಯಿಂದ ಬರುತ್ತೆ. ಸೊ ನನಗೆ ದಿನಕ್ಕೆ ಐನೂರು ಕಾಲ್ಸ್ ಬರುತ್ತೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ವಿಚಾರಿಸ್ಕೊಂಡು. ಸೊ ಆ ಒಂದು ಕಾಲ್ಗಳನ್ನ ಅಟೆಂಡ್ ಮಾಡೋದ್ರಲ್ಲೇ ನನಗೆ ಸಾಕಾಗಿ ಹೋಗ್ಬಿಟ್ಟಿರುತ್ತೆ. ಸೊ ನಾವು ಏನೋ ಹೇಳ್ತೀವಪ್ಪ, ಸೊ ನಾವು ಯಾವ ಕಂತಿನ ಹಣವನ್ನು ನಿಲ್ಸಿಲ್ಲ, ಇದುವರೆಗೂ ಕೂಡ ಕೊಡ್ತಾ ಇದೀವಿ. ಒಂದ್ ತಿಂಗಳು ಅಥವಾ ಎರಡು ತಿಂಗಳಾದ್ರೂ ಲೇಟ್ ಆಗುತ್ತೆ. ಸೊ ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಿ ತಗೊಳ್ಳೇಬೇಕು ಅಂತ ಇಲ್ಲಿ ಒಂದು ಉಡಾಫೆ ಉತ್ತರವನ್ನ ಕೊಟ್ಟಿದ್ರು. ಆ ಇದನ್ನ ಎಲ್ಲ ಮನಗಂಡು ಏನ್ ಮಾಡಿದ್ರು, ಸೊ ಯಾವಾಗ್ಲಾದ್ರೂ ಹಾಕ್ಲಿ ಹಣ ಬಂದ್ರೆ ಸಾಕು ಅಂತ ಕೆಲವೊಬ್ರು ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಸೊ ಇಲ್ಲಿ ಹೊಸ ಅಪ್ಡೇಟ್ ಏನಂತ ಅಂದ್ರೆ ನಾಳೆ ಈ ಒಂದು ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗ್ಬಹುದು ಅನ್ನೋ ಒಂದು ಮಾಹಿತಿ ಇದೆ ಅಂತಾನೆ ಅನ್ಬೋದು. ನಾಳೆ ಅಥವಾ ನಾಡಿದ್ದು ಈ ಒಂದು ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗ್ಬಹುದು ಅನ್ನೋ ಒಂದು ಮಾಹಿತಿ ಹರಿದಾಡ್ತಾ ಇದೆ ಅಂತಾನೆ ಅನ್ಕೋಬಹುದು. ಸೊ ಇನ್ನು ಹದಿನಾರನೇ ಕಂತಿನ ಹಣಕ್ಕೆ ಬರೋದಾದ್ರೆ ಕೆಲವೊಬ್ರು ಬೈಕೋಬಿಡ್ತೀರಾ, ಸೊ ಹದಿನೈದನೇ ಕಂತಿನ ಹಣನೇ ಬಂದಿಲ್ಲ, ಹದಿನಾರನೇ ಕಂತಿನ ಹಣದ ಬಗ್ಗೆ ಏನ್ ಹೇಳ್ತೀರಾ ಬಿಡಿ ಅಂತ. ಸೊ ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಹನ್ನೆರಡನೇ ಕಂತಿನ ಹಣ ಬಿಡುಗಡೆಯಿಂದನೂ ಕೂಡ ಇಲ್ಲಿ ಪ್ರಾಬ್ಲಮ್ಸ್ ಅನ್ನೋದು ಹಾಕ್ತಾನೆ ಇದೆ. ಸೊ ಬಿಡುಗಡೆ ಮಾಡಿದ್ರೆ ಮಾಡೇ ಬಿಡ್ತಾರೆ, ಬಿಡುಗಡೆ ಮಾಡ್ಲಿಲ್ಲ ಅಂತಂದ್ರೆ ತುಂಬಾ ತಡ ಮಾಡ್ತಾರೆ. ಸೊ ಈ ರೀತಿ ಆಗ್ತಾ ಇರುವಂತದ್ದು. ಸೊ ಏನು ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ನಾವು ವೇಟ್ ಮಾಡ್ಬೇಕಾಗುತ್ತೆ. ಸೊ ಹಣ ಬರಬೇಕು ಅಂತ ಅಂದ್ರೆ ಎಲ್ಲ ಮಹಿಳೆಯರು ಸ್ವಲ್ಪ ಪೇಷನ್ಸ್ ಇಂದ ವೇಟ್ ಮಾಡಲೇಬೇಕು. ಸೊ ಹಾಗಾಗಿ ನಾಳೆ ಬಿಡುಗಡೆ ಆಗುತ್ತಾ ಅಂತ ನೋಡೋಣ. ನಾಳೆ ಆಗ್ಲಿಲ್ಲ ಅಂದ್ರೆ ನಾಡಿದ್ದು ಅನ್ನೋ ಒಂದು ಮಾಹಿತಿ ಹರಿದಾಡ್ತಾ ಇರುವಂತದ್ದು. ಇದೇ ತಿಂಗಳ ಕೊನೆಯಲ್ಲಿ ಹದಿನಾರನೇ ಕಂತಿನ ಹಣ ಬಿಡುಗಡೆ ಮಾಡೋ ಸಾಧ್ಯತೆ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ಸದ್ಯಕ್ಕೆ ಹದಿನೈದನೇ ಕಂತಿನ ಹಣ ಬಿಡುಗಡೆ ಮಾಡಿದ್ರೆ ಸಾಕಾಯ್ತು ಅನ್ನೋ ಒಂದು ಮಾತುಗಳು ಫಲಾನುಭವಿಗಳ ಬಾಯಿಂದ ಬರ್ತಾ ಇದೆ ಅಂತಾನೆ ಅನ್ಬೋದು. ಸೊ ನೋಡೋಣ ಯಾವಾಗ ಹಣ ಬಿಡುಗಡೆ ಆಗುತ್ತೆ. ನಾಳೆ ಬಿಡುಗಡೆ ಆದ್ರೆ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.